ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor. ನೋಡಿ ಫ್ರೆಂಡ್ಸು, ಇವತ್ತು ನಾನು ನಿಮ್ಗೆ ಏನು ಒಂದು ಎರಡು ದಿನದಾಗ ಒಂದಷ್ಟು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ನೋಡಿ. ಆರಿ ವರ್ಕು ಮತ್ತು ಏನು ಪ್ಲೇನ್ ಬ್ಲೌಸು ಒಂದೆರಡು, ಮತ್ತು ಒಂದೆರಡು ಲೈನಿಂಗ್ ಬ್ಲೌಸು, ಮತ್ತು ಒಂದೆರಡು ಒಂದು ಡಿಸೈನ್ಸ್ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ಲೈನಿಂಗ್ ಹಾಕಿ. ಇದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ಏನದಲ್ಲ ಯೂಟ್ಯೂಬ್ ಚಾನಲು ಚಾಲೂ ಮಾಡಿ ಒಂದು 5 ತಿಂಗಳಾಯಿತು. 5 ತಿಂಗಳಲ್ಲಿ ನಾನು ಏನು ಎಷ್ಟೆಲ್ಲನೂ ಕೆಲಸ ಮಾಡಿದ್ದೀನಿ ಯೂಟ್ಯೂಬ್ದಾಗ, ಮತ್ತು ಇನ್ನೂ ಮಾಡಬೇಕು, ಅದು ಯಾಕೆ ಮಾಡಿಲ್ಲ, ಮತ್ತು ಏನು ಅಂತ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡು ಇವತ್ತು ಒಂದು ಲಾಂಗ್ ನಾನು ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ನೋಡಾದ್ಮ್ಯಾಗ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಹೊಸಬ್ರು ಯಾರೆಲ್ಲ ನೋಡ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ನಂಗೆ ಸಪೋರ್ಟ್ ಮಾಡಿರಿ. ಬರ್ರಿ ಫ್ರೆಂಡ್ಸ, ಇವತ್ತು ಎಷ್ಟು ಬ್ಲೌಸು ನಾನು 2 ದಿನದಾಗ ಸ್ಟಿಚ್ ಮಾಡಿದ್ದೀನಿ. ಸುಮ್ಮನೆ ಹಾಗೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡು, ಮತ್ತು ನಂಗೆ ಹೊರಗಡೆ ಹಾಸ್ಪಿಟಲ್ಗೆ ಹೋಗೋದಿದ್ದಿತ್ತು, ಆ ಕಡೆ ಎಲ್ಲ ಹೋಗಿ ಬಂದು ಎಷ್ಟು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಮತ್ತು ಇಷ್ಟು ಬ್ಲೌಸು ನಾನು ಏನದಲ್ಲ ಒಂದೇ ದಿನದಲ್ಲೇ ಸ್ಟಿಚ್ ಮಾಡ್ತೀನಿ. ಆದರೂ ಇದು 2 ದಿನದಾಗ ನಾನು ಬ್ಲೌಸು ಸ್ಟಿಚ್ ಮಾಡಿದ್ದು. ಆ ಕಡೆ ಸ್ವಲ್ಪ ಹೊರಗಡೆ ಹೋಗಿ ಬಂದಿರೋದ್ರಿಂದ, ಮನೆಯ ಕೆಲಸ ಇರೋದ್ರಿಂದ, ಹಾಗಾಗಿ ಅದನ್ನೆಲ್ಲನೂ ನೋಡ್ಕೊಂಡು ನಾನು ಇಷ್ಟು ಬ್ಲೌಸು ರೆಡಿ ಮಾಡಿದ್ದು. ನೋಡಿ ಫ್ರೆಂಡ್ಸು, ಅದು ಎಲ್ಲ ಬ್ಲೌಸು ನಾನು ನಿಮ್ಗೆ ತೋರ್ಸೋಕ್ಕಿಂತ ಮೊದಲು ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ತೀನಿ. ಅದು ಏನಪ್ಪ ಅಂತಂದ್ರೆ, ಏನು ನಾನು ಇದು ಏನದಲ್ಲ ಯೂಟ್ಯೂಬ್ ಚಾನಲು ಮಾಡಿರೋದ್ರಿಂದ ನಂದು ವಿಡಿಯೋನ ಇನ್ನೂ ವೈರಲ್ಲು ಯಾಕಾಗಿಲ್ಲ, ಮತ್ತು ಅದು ಎಲ್ಲನೂ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತೀನಿ. ದಯವಿಟ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ನೋಡಾದ್ಮ್ಯಾಗ ನಿಮ್ಗೆ ಒಳ್ಳೆ ಅನಿಸಿಕೆ ಅಭಿಪ್ರಾಯ ಏನದಲ್ಲ ಕಮೆಂಟ್ ಮಾಡಿರಿ. ನೋಡಿ, ಇದು ನನ್ಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ. ಸಬ್ಸ್ಕ್ರೈಬರ್ ಆಗುವ, ಇಷ್ಟು ಸಬ್ಸ್ಕ್ರೈಬರ್ ಆದ್ರೆ, ಇಷ್ಟು ವಾಚ್ ಅವರ್ ಆದ್ರೆ ನನ್ಗೆ ಏನದಲ್ಲ ಇದು ಏನು ಚಾನಲ್ ಮಾನಿಟೈಸೇಷನ್ ಆಗ್ತದ ಮತ್ತು ಪೇಮೆಂಟ್ ಬರ್ತದ, ನನ್ಗೆ ಏನೂ ಗೊತ್ತಿಲ್ಲ. ಲೈಕ್ ಮಾಡೋದು, ಇಷ್ಟು ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಏನೇನೇನು ನನಗೆ ಗೊತ್ತಿಲ್ಲ. ನಾನು ಏನು ಯೂಟ್ಯೂಬ್ ಚಾನಲ್ ಯಾವತ್ತೂ ನೋಡ್ತಿರ್ತಿದ್ದೆ, ಆದ್ರೆ ಅದ್ರ ಬಗ್ಗೆದಾಗ ನನಗೇನೂ ತಿಳ್ಕೊಂಡಿರಲಿಲ್ಲ. ಸಬ್ಸ್ಕ್ರೈಬ್ ಅಂತಂದ್ರೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಅವ್ರು ಮಾಡಿರೋದು ಎಲ್ಲ ವಿಡಿಯೋಸ್ನು ನೋಡ್ಬೋದು ಅನ್ನೋದು ನನ್ಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗಿತ್ತು. ಆದರೆ ಅದು ಕ್ಲಿಕ್ ಮಾಡಿದ್ರೆ ಅವರು ಏನು ನಂಬರ್ಸ್ ಹೆಚ್ಚಾಗ್ತದೆ ಅನ್ನೋದು ನನಗೆ ಒಟ್ಟು ಗೊತ್ತಿರಲಿಲ್ಲ. ಆ ಥರ ಇದ್ದಿದ್ದೆ ನಾನು. ನನ್ಗೆ ಏನು ಟೈಲರಿಂಗ್ ಕೆಲಸ ಮಾಡುವಾಗ ನನ್ಗೆ ಏನಾದರೂ ಒಂದು designs, customers blouse designs blouse ತಂದು ತೋರಿಸಿದ್ರು ಅಂತಂದರೆ ನಾನು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡ್ತಿದ್ದೆ. ಮಾಡಿ ನಾನು ಬ್ಲೌಸು ಸ್ಟಿಚ್ ಮಾಡಿಕೊಡ್ತಿದ್ದೆ. ನೋಡಿ, ಯಾಕೆ ಯೂಟ್ಯೂಬ್ ಅನ್ನೋರು ನೀವು ಟೈಲರ್ ಇದ್ದೀರಿ ಆಲ್ರೆಡಿ, ನೀವು ನೋಡಿ ಸ್ಟಿಚ್ ಮಾಡ್ತೀರೇನೋ ಅಂಥೇಳಿ ಅನ್ಬೋದು. ಹಂಗಂತಲ್ಲ ನೋಡಿ, ದಿನಾನೂ ಒಂದು ಡಿಸೈನ್ಸು ಬರ್ತಿರ್ತಾವೆ. ದಿನಾನೂ ನಾವು ಎಷ್ಟು ದಿನ ಕೆಲಸ ಮಾಡ್ತೀವಿ ಅಷ್ಟು ದಿನ ನಾವು ಕಲಿಬೇಕಾಗಿರ್ತದೆ. ಎಷ್ಟೇ ದೊಡ್ಡ ಯೂಟ್ಯೂಬರ್ಸ್ ಆಗಿದ್ರು, ಎಷ್ಟೇ ದೊಡ್ಡ ಟೈಲರ್ ಆಗಿದ್ರು ಭೀ ನಾವು ದಿನ ಒಂದು ನಿತ್ಯ ಎಲ್ಲ ಕಲಿಬೇಕಾಗಿರ್ತದೆ ಡಿಸೈನ್ಸು. ಹಾಗಾಗಿ ನೋಡಿ ಫ್ರೆಂಡ್ಸು, ಆ ಥರ ನಾನು ಮಾಡ್ತಿದ್ದೆ. ನನಗೆ ಅಷ್ಟೊಂದು ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಮೊನ್ನೆ ನಾನು ಒಂದು 5 ತಿಂಗಳ ಹಿಂದೆ ನಾನು ನಮ್ಮ ತಂಗಿ ಊರಿಗೆ ಹೋಗಿದ್ದೆ. ಅಲ್ಲಿ ಒಂದು ಫಂಕ್ಷನ್ ಆಯಿತು ನಮ್ಮ ತಂಗಿರ ಮನ್ಯಾಗ. ಅಲ್ಲಿ ಹೋದಾಗ ನನ್ಗೆ ಏನು ನಮ್ಮ ತಮ್ಮನ ಮಗ ನನ್ಗೆ ಕೇಳಿದನು. ಅವ ಎಲ್ಲ ರೀಲ್ಸ್ ಎಲ್ಲ ಮಾಡ್ತಿದ್ದ ಇನ್ಸ್ಟಾಗ್ರಾಮ್ದೊಳಗೆ. ಅದನ್ನು ನೋಡಿ ನಾನು ಅವನಿಗಂದೆ, ಏನು ಎಷ್ಟು ಸರಿಯಾಗಿ ರೀಲ್ಸ್ ಮಾಡ್ತಿ, ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತಿ ನೀನು, ಎಷ್ಟು ಹುಷಾರಿದ್ದಿದ್ದಿ ಅಂಥೇಳಿ ಕೇಳ್ಕೊಂಡಾಗ ಅವ ಅಂತಂದನು, ಅತ್ತಿ ನೀನು ಟೈಲರಿಂಗ್ ಕೆಲಸ ಮಾಡ್ತೀಯಲ್ಲ, ನೀನು ಏನು ಯೂಟ್ಯೂಬ್ದಾಗ ವಿಡಿಯೋನ ಅಪ್ಲೋಡ್ ಮಾಡೋದು, ಏನು ಬ್ಲೌಸೆಲ್ಲ ಹೊಲ್ದಿರೋದು ನಿನಗೂ ಇದು ಆಗ್ತದೆ ಅಂಥೇಳಿ ಅಂತಂದನು. ಹಾಗಾಗಿ ನಾ ಅವನಿಗೆ ಅಂತಂದೆ, ನನ್ಗೆ ಏನೂ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆದಾಗ, ಅದು ಹೆಂಗೆ ಮಾಡಬೇಕು ಅಂಥೇಳಿ ಕೇಳಿದೆ ನಾನು ಅವನಿಗೆ. ಆಯಿತು ಸರಿ ಅತ್ತಿ, ನಾನು ನಿನ್ಗೆ ಚಾನೆಲ್ಲ ಮಾಡಿಕೊಡ್ತೀನಿ, ಯೂಟ್ಯೂಬ್ ಚಾನಲ್ ಮಾಡಿಕೊಡ್ತೀನಿ, ನಾ ಈ ಥರ ಹೇಳ್ತೀನಿ, ನೀನು ಅದೇ ಥರ ವಿಡಿಯೋನ ಅಪ್ಲೋಡ್ ಮಾಡ್ತಿರು. ಎಷ್ಟು ಏನದಲ್ಲ ಅದು ಒಂದು ಸ್ವಲ್ಪ ದಿನ ಆದ್ಮ್ಯಾಗ ನಾನು ಅದು ನೋಡ್ತೀನಿ, ನೋಡಾದ್ಮ್ಯಾಗ ನಿನ್ಗೆ ಮುಂದೆ ಮತ್ತೊಂದು ಏನದಲ್ಲ ಆಪ್ಷನ್ ಹೇಳ್ಕೊಡ್ತೀನಿ ಅಂತ ಹೇಳಂತಂದು. ಆಯಿತು ಸರಿ ಅಂತಂದೆ. ನನ್ಗೆ ಅವ ಏನು ಇಷ್ಟು ಸಬ್ಸ್ಕ್ರೈಬ್ ಆದ್ರೆ ಇಲ್ಲಿ ಇಷ್ಟು ಇಲ್ಲಿದು ಇಷ್ಟು ವಾಚ್ ಅವರ್ ಆಗಬೇಕು ಅಂತ ನನಗೇನು ಹೇಳಿರಲಿಲ್ಲ. ನೀ ಏನದಲ್ಲ ಒಂದು ವರ್ಷ 6 ತಿಂಗಳು ನೀನು ಹಾಗೆ ಮಾಡ್ತಾಯಿರು, ವಿಡಿಯೋನ ಅಪ್ಲೋಡ್ ಮಾಡ್ತಾಯಿರು, ಆಮೇಲೆ ನಾನು ನಿನ್ಗೆ ಏನು ನೋಡ್ತೀನಿ, ನೋಡಿ ಆಮೇಲೆ ನಾ ಅದು ಏನದ ಮಾಡಿಕೊಡ್ತೀನಿ ಅಂಥೇಳಿ ನನ್ನ ನಮ್ಮ ತಮ್ಮಂದು ಹುಡುಗ ಹೇಳಿದನು. ಆಯಿತು ಸರಿ ಅಂಥೇಳಿ ನಾನು ಬಂದಮೇಲೆ ಹಾಗೆ ಮಾಡಿದೆ ನಾನು. ಕ್ಯಾಮ್ರಾ ಇಟ್ಟು ಏನದಲ್ಲ ಒಂದೆರಡು ಶಾರ್ಟ್ ವಿಡಿಯೋನ ಮಾಡಿ ಅವ ಯಾವ ಥರ ಹೇಳಿದ್ನಲ್ಲ ಅದೇ ಥರ ನಾನು ಏನು ಅಪ್ಲೋಡ್ ಮಾಡಿದೆ. ಡೈರೆಕ್ಟು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದೆ ನಾನು. ಏನು ಮ್ಯೂಟ್ ಮಾಡಿ ಮ್ಯೂಸಿಕ್ ಹಾಕಿ ಮತ್ತು ವಾಯ್ಸ್ ರೆಕಾರ್ಡ್ ಕೊಟ್ಟು ಏನೂ ಮಾಡಿರಲಿಲ್ಲ. ಡೈರೆಕ್ಟ್ ಹೆಂಗೆ ಹೊಲ್ದಿರ್ತೀನಿ ಹಾಗೇ ನಾನು ಒಂದೆರಡು ವಿಡಿಯೋನ ಅಪ್ಲೋಡ್ ಮಾಡಿದೆ. ಆಗ ಸ್ವಲ್ಪ ಮತ್ತೆ ಆಮೇಲೆ ಕೇಳಿದೆ ನನ್ಗೆ, ನಾ ಅವನಿಗೆ ಕೇಳಿದಾಗ ಅದು ಏನದಲ್ಲ ಇನ್ಸ್ಟಾಲ್ ಆ್ಯಪು ಮತ್ತು ಕ್ರಿಯೇಟ್ ಮಾಡಿಕೊಂಡು ಈ ಥರ ಮಾಡಬೇಕು, ಎಡಿಟ್ ಮಾಡಬೇಕು, ಮಾಡಿ ಅದು ಎಲ್ಲನೂ ಏನದಲ್ಲ ಸೌಂಡ್ ಮ್ಯೂಟ್ ಮಾಡಿ ಮತ್ತು ಮ್ಯೂಸಿಕ್ ಹಾಕಿ ಈ ಥರ ಎಲ್ಲ ಮಾಡಬೇಕು ಅಂತೇಳಿ ಫೋನ್ದಾಗೆ ಹೇಳಿದ್ನು. ಹೇಳಾದ್ಮ್ಯಾಗ ನಾ ಆಮೇಲೆ ಏನು ಮಾಡಿದೆ, ಅದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪನ ಕಲಿತಾ ಏನು ಮಾಡಿದೆ, ಇವಾಗ ಏನದಲ್ಲ ಅಷ್ಟು ನನಗೆ ಕರೆಕ್ಟಾಗಿ ಇನ್ನೂ ಎಡಿಟ್ ಮಾಡ್ಲಿಕ್ಕೆ ಬರೋಲ್ಲ. ಸ್ಪೆಲ್ಲಿಂಗು ಕರೆಕ್ಟಾಗಿ ನನ್ಗೆ ಏನದ ಶಾಲೆ ಅಷ್ಟು ಕಲ್ತಿಲ್ಲ, ಸ್ವಲ್ಪ ಸ್ಪೆಲ್ಲಿಂಗು ಅಷ್ಟು ಕರೆಕ್ಟಾಗಿ ಬರೋಲ್ಲ. ಆದರೆ ಎಲ್ಲ ಏನು ನೋಡಿಕೊಂಡು ತಿಳ್ಕೊಂಡು ನಾನು ವಿಡಿಯೋನ ಮಾಡ್ತಿದ್ದೀನಿ. ನನಗೆ ತಿಳಿದಷ್ಟು ಏನದಲ್ಲ ಎಡಿಟ್ ಮಾಡ್ತೀನಿ. ಭಾಳ ಏನು ಎಡಿಟ್ ಮಾಡಲ್ಲ ನಾನು ವಿಡಿಯೋನ, ಅಷ್ಟೇ. ಏನೇನು ಸ್ವಲ್ಪ ಸ್ವಲ್ಪ ಭಾಳ ಜಾಸ್ತಿ ಏನೋ ಗ್ಯಾಪ್ ಇದ್ದಿತ್ತಂತಂದರೆ ಅದಕ್ಕೆ ಎಲ್ಲ ಇದು ಮಾಡ್ತೀನಿ. ಮಾಡಿಕೊಂಡು ಕರೆಕ್ಟಾಗಿ ವಿಡಿಯೋನ ಜಾಯಿಂಟ್ ಮಾಡಿ ಅದಕ್ಕೆ ಏನದಲ್ಲ ಎಡಿಟ್ ಮಾಡಿ ಮತ್ತು ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಕೂಡಿಸ್ತೀನಿ, ಮತ್ತು ಮ್ಯೂಸಿಕ್ ಎಲ್ಲ ಕೂಡಿಸಿ ಈ ಥರ ನಾನು ಒಂದೊಂದು ವಿಡಿಯೋನ ಮಾಡ್ತಿದ್ದೀನಿ. ಅದರಲ್ಲಿ ಮಾಡೋದ್ರಲ್ಲಿ ನಾನು ನನಗೆ ಯಾವುದು ಕರೆಕ್ಟ್ ಅನ್ನಿಸ್ತದ ಒಂದು ಸ್ವಲ್ಪ ಅದು ಅಷ್ಟೇ ನಾನು ಅಪ್ಲೋಡ್ ಮಾಡೀನಿ. ಮತ್ತು ಮಾಡಿ ಏನು ಮಾಡಿದೆ, ಒಂದು ತಿಂಗಳು ಒಂದು ಐದಾರು ವಿಡಿಯೋನ ಅಪ್ಲೋಡ್ ಮಾಡಿ ನಾನು ಏನು ಮಾಡಿದೆ, ಗ್ಯಾಪ್ ಮಾಡಿಬಿಟ್ಟೆ. ನನಗೆ ಅಷ್ಟು ಇಂಟ್ರೆಸ್ಟೇ ಬರಲಿಲ್ಲ, ಗ್ಯಾಪ್ ಮಾಡಿಬಿಟ್ಟೆ. ಮತ್ತು ಗ್ಯಾಪ್ ಮಾಡಿ ಮತ್ತೆ ಏನು ಮಾಡಿದೆ, ಮತ್ತೆ ಸ್ಟಾರ್ಟ್ ಮಾಡೀನಿ. ಮಾಡಿ ನನ್ಗೆ ಏನಾಯಿತು, ಒಂದು ಏನು ಮಿಸ್ಟೇಕ್ ಮಾಡೀನಿ ಅಂತಂದ್ರೆ ನನಗೇನು ಗೊತ್ತಿಲ್ಲ ಅಲ್ಲ ಇದ್ರ ಬಗ್ಗೆ, ಯೂಟ್ಯೂಬ್ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ಏನು ಮಾಡಿದೆ ಅಂತಂದ್ರೆ ಫಸ್ಟೆಲ್ಲ ವಿಡಿಯೋನ ನಾನು ಹೆಂಗೆ ಬೇಕು ಹಾಗೆ ನಾನು ಅಪ್ಲೋಡ್ ಮಾಡಿದ್ದೀನಲ್ಲ. ಮತ್ತು ಏನು ನನಗದು ಯಾಕೋ ಇಷ್ಟ ಆಗಲಿಲ್ಲ. ಏನು ಮಾಡಿದೆ ನಾನು, ಎಲ್ಲ ಒಂದು ನಾಲ್ಕೈದು ವಿಡಿಯೋನ ನಾನು ಫಸ್ಟ್ ಎಲ್ಲ ಮಾಡೋದು ಅಪ್ಲೋಡ್ ಮಾಡಿ ಇರೋ ವಿಡಿಯೋನ ಏನು ಮಾಡಿದೆ, ಒಂದು ನಾಲ್ಕೈದು ಅಂತಲ್ಲ ಒಂದು ಐದಾರು ವಿಡಿಯೋನ ಏನು ಮಾಡಿದೆ ನಾನು ಡಿಲೀಟ್ ಮಾಡಿಬಿಟ್ಟೆ. ಅದು ನನ್ಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ, ನನ್ಗೆ ಹಳೇನು ಹೇಳಿಲ್ಲ ನನ್ಗೆ ವಿಡಿಯೋನ ಡಿಲೀಟ್ ಮಾಡಬಾರ್ದು, ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿದ್ಮ್ಯಾಗ ಡಿಲೀಟ್ ಮಾಡಬಾರ್ದು ಅಂತ ಹೇಳಿಲ್ಲ, ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ವಿಡಿಯೋನ ಏನು ಮಾಡಿದೆ, ಡಿಲೀಟ್ ಮಾಡಿಬಿಟ್ಟೆ. ಫಸ್ಟು ಒಂದು ತಿಂಗಳು ಹಾಕಿರೋ ವಿಡಿಯೋ ಎಲ್ಲನೂ ಡಿಲೀಟ್ ಮಾಡಿದೆ. ಮಾಡಾದ್ಮ್ಯಾಗ ನನಗೂ ಹಾಗೆ ನೋಡ್ತಿರುವಾಗ ನನ್ನ ಯೂಟ್ಯೂಬರ್ಸ್ ನೋಡಿದೆ ನಾನು, ಅದು ಎಲ್ಲ ಯೂಟ್ಯೂಬ್ ಬಗ್ಗೆ ಎಲ್ಲ ಮಾತಾಡೋದು ನೋಡಿದಾಗ ಆವಾಗ ನನ್ಗೆ ಗೊತ್ತಾಯಿತು ಯೂಟ್ಯೂಬ್ದಾಗ ವಿಡಿಯೋನ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಬಾರ್ದು ಅಂಥೇಳಿ. ಬೇಜಾರಾಯಿತು ನನಗೆ. ಬೇಜಾರಾಗಿ ಏನು ಮಾಡಿದೆ ಅಂತಂದ್ರೆ, ಫಸ್ಟು Vijayalaxmi tailoring ಅಂಥೇಳಿ ಇತ್ತು. ಇವಾಗ ನಾನು ಫಸ್ಟು Vijayalaxmi ಟೈಲರ್ ಅಂತಿತ್ತು. ಇವಾಗ ಏನು ಮಾಡೀನಿ, Vijayalaxmi tailoring ಅಂತೇಳಿ ಒಂದು ಅಕ್ಷರನ ಚೇಂಜ್ ಮಾಡಿ ಏನು ವಿಡಿಯೋನ ಡೌನ್ಲೋಡ್ ಏನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಮಾಡಾದ್ಮ್ಯಾಗ ಏನಾಗ್ಯದಲ್ಲ, ನಾನು ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕಿಲ್ಲ. ಯಾಕಂತಂದ್ರೆ ನನ್ಗೆ ಸ್ವಲ್ಪ ಏನು ಕ್ಯಾಮ್ರಾ ಮುಂದೆ ಅಷ್ಟು ಕರೆಕ್ಟಾಗಿ ಕುಂತು ಏನು ಮಾತಾಡಬೇಕು ಅಂತೇಳಿ ನಾನು ನೋಟ್ ಮಾಡ್ಕೊಲ್ಲ, ನನಗೆ ನೋಟ್ ಮಾಡ್ಕೊಳಕ್ಕೆ ಬರೆದಿಟ್ಕೊಳ್ಳೋಕೆ ಅಷ್ಟು ಬರಲ್ಲಲ್ಲ. ಹಾಗಾಗಿ ನಾನು ಏನು ಬರೆದಿಟ್ಕೊಂಡು ಮತ್ತು ಮಾತಾಡಲ್ಲ. ನನಗೆ ತಲೆಯಾಗ ಏನು ಬರ್ತದಲ್ಲ, ನಾನು ಏನೆಲ್ಲ ಕೆಲಸ ಮಾಡಿರ್ತೀನಿ, ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕಂತೀನಿ ಹಾಗೆ ಡೈರೆಕ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ವಿಡಿಯೋನ ಮಾಡ್ತಿರ್ತೀನಿ. ಹಾಗಾಗಿ ನೋಡಿ ಏನದಲ್ಲ, ನಂಗೆ ಸ್ವಲ್ಪ ಕರೆಕ್ಟಾಗಿ ಇದು ಏನು ಫೋನ್ ಎಲ್ಲ ಹಿಡಿದು ವಿಡಿಯೋನ ಮಾಡ್ಲಿಕ್ಕೆ ಬರ್ತಿಲ್ಲ ಕರೆಕ್ಟಾಗಿ. ಸ್ವಲ್ಪ ನಮ್ಮ ಮನೇನೂ ಅಷ್ಟು ಜಾಗ ಕರೆಕ್ಟಾಗಿಲ್ಲ, ಕಿಟಕಿಗಳಿಲ್ಲ, ಹಾಗಾಗಿ ಬೆಳಕು ಅಷ್ಟು ಬರಲ್ಲ ನಮ್ಮ ಮನೆಯೊಳಗೆ. ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಕ್ಲಿಯರಾಗಿ ಕಾಣಿಸಲ್ಲ ವಿಡಿಯೋದಾಗ, ವಿಡಿಯೋ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಅದು ಒಂದು ಸ್ವಲ್ಪ ನನ್ಗೆ ಬೇಜಾರು. ಏನಾದರೂ ಒಂದು ನಾನು ಏನು ಮಾಡಬೇಕು ಒಂದು ವೃತ್ತಿ, ನನ್ನ ಕೆಲಸನ ನಾನು ಒಂದು ಸ್ವಲ್ಪ ಜನಗಳಿಗೆ ನನ್ನ ಕೈಲಿ ಆದಷ್ಟು ಹೇಳಿಕೊಡ್ಬೇಕು, ಒಳ್ಳೆಯ ಹೆಸರು ತಗೋಬೇಕು ಅಂಥೇಳಿ ಅಂದ್ಕೊಂಡು ಮಾಡ್ತಿದ್ದೀನಿ. ಈ ಥರ ಆಗ್ಲಕತ್ತದಲ್ಲ ಅಂಥೇಳಿ ಅದೊಂದು ಬೇಜಾರು ಆಗ್ತಿರ್ತದೆ ನನ್ಗೆ. ಇರಲಿ ಪರವಾಗಿಲ್ಲ, ನೋಡೋಣ ಮುಂದೆ ಬರ್ಬರ್ತಾ ಏನದಲ್ಲ ತಿಳ್ಕೊಂಡು ಎಲ್ಲನೂ ಕರೆಕ್ಟಾಗಿ ಏನು ಅದು ಸ್ಟಿಚಿಂಗ್ದು ವಿಡಿಯೋ ಆಗಲಿ, ಕಟಿಂಗ್ದು ವಿಡಿಯೋ ಆಗಲಿ ಕರೆಕ್ಟಾಗಿ ಮಾಡಿ ಅಪ್ಲೋಡ್ ಮಾಡಬೇಕು ಅಂಥೇಳಿನೂ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸು, ಇದು ಒಂದಿಷ್ಟು. ಆಮೇಲೆ ಇವಾಗ ಏನದಲ್ಲ, ನಾನು 5 ತಿಂಗಳಾಯಿತು ವಿಡಿಯೋನ ಏನು ಅಪ್ಲೋಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಾಗವಾಗ ಒಂದೊಂದು ಕಂಟಿನ್ಯೂಷನ್ ಹಾಕಿಲ್ಲ, ಅವಾಗವಾಗ ಒಂದು ಲಾಂಗ್ ವಿಡಿಯೋಸ್ನ ಹಾಕಿದ್ದೀನಿ, ಮತ್ತು ಶಾರ್ಟ್ ವಿಡಿಯೋನು ಹಾಕಿದ್ದೀನಿ. ಮತ್ತು ಏನದಲ್ಲ ಫುಲ್ಲು ಎಲ್ಲ ನಾನು ಇನ್ನು ಬ್ಲೌಸು ಡಿಸೈನ್ಸ್ ಬ್ಲೌಸ್ ಆಗಲಿ, ಕಟಿಂಗ್ದು ಅಷ್ಟು ಕರೆಕ್ಟಾಗಿ ಕಟಿಂಗ್ದಾಗಲಿ ಸ್ಟಿಚಿಂಗ್ದಾಗಲಿ ಯಾವುದನ್ನು ಹಾಕಿಲ್ಲ. ಒಂದೆರಡು ವಿಡಿಯೋದಾಗ ನಾನು ಬ್ಲೌಸು ಸಾದಾ ಬ್ಲೌಸ್ ಒಂದು ಕಟಿಂಗ್ದು ಒಂದು ವಿಡಿಯೋನ ಹಾಕಿದ್ದೀನಿ, ಮತ್ತು ಕಟೋರಿ ಬ್ಲೌಸು ಒಂದು ಏನು ಕಟಿಂಗ್ದು ವಿಡಿಯೋನ ಹಾಕಿದ್ದೀನಿ. ಮೊನ್ನೆ 2 ದಿನ ಆಯಿತು. ಅದು ಇನ್ನೂ ಅಷ್ಟೇ ಯಾರೂ ನೋಡೇ ಇಲ್ಲ, ಒಂದು 4 ಜನ ಅಷ್ಟೇ ನೋಡಿರೋದು.
ಆಮೇಲೆ ನನಗೆ ಏನು ವ್ಯೂಸು ಕರೆಕ್ಟ್ ಬಂದಿಲ್ಲ, ಮತ್ತು ಲೈಕ್ಸು ಅಷ್ಟೇನು ಬಂದಿಲ್ಲ. ಸಬ್ಸ್ಕ್ರೈಬರ್ಸು ನೋಡಿ 5 ತಿಂಗಳಾಯಿತು, ಸಬ್ಸ್ಕ್ರೈಬರ್ಸು ಇವಾಗ 145 ಸಬ್ಸ್ಕ್ರೈಬರ್ಸ್ ಆಗ್ಯಾರ. ಯಾಕಂತಂದ್ರೆ ಅದು ನನ್ನ ಕಡೆನೂ ತಪ್ಪಿರ್ಬೋದಲ್ಲ. ಯಾಕಂತಂದ್ರೆ ನಂಗೆ ಒಳ್ಳೆ ಕಂಟೆನಷ್ಟು ಏನು ಒಳ್ಳೆಯದು ಏನು ಯಾವ ಥರ ಇದು ಏನು ಸ್ಟಿಚಿಂಗ್ ಬಗ್ಗೆ ಆಗಲಿ ಏನು ನನಗೆ ಅಷ್ಟು ಕರೆಕ್ಟಾಗಿ ನನ್ಗೆ ಕಂಟೆನಷ್ಟು ಕೊಡ್ಲಿಕ್ಕೆ ಬಂದಿಲ್ಲ. ಮೋಟಿವೇಶನ್ ವಿಡಿಯೋನು ಮಾಡ್ಲಿಕ್ಕಾಗಿಲ್ಲ. ಇದ್ರಾಗ ನನ್ಗೆ ಅಷ್ಟು ಅನುಭವ ಇಲ್ಲಲ್ಲ, ಹಾಗಾಗಿ ಇನ್ನು ಮುಂದಾದರೂ ನೋಡಿ, ಇನ್ನು ಮುಂದಾದರೂ ನಾನು ನಿಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗೋ ಥರ ನನಗೆ ಎಷ್ಟು ಬರ್ತದೆ ಅಷ್ಟು ಸ್ಟಿಚಿಂಗ್ ವಿಡಿಯೋ ಆಗಲಿ, ಕಟ್ಟಿಂಗ್ ವಿಡಿಯೋ ಆಗಲಿ, ಸಾದಾ ಬ್ಲೌಸ್ ಕಟ್ಟಿಂಗು ಮತ್ತು ಕಟೋರಿ ಬ್ಲೌಸ್ ಕಟ್ಟಿಂಗು ಮತ್ತು princess cut blouse cutting, stitching, lehenga blouse, dress, ಈ ಥರ ಎಲ್ಲದೂ ನಾನು ಏನದ ನಿಮ್ಗೆ ಒಂದೊಂದಾಗಿ ವಿಡಿಯೋನ ನನಗೆ ಯಾವಾಗ ಟೈಮ್ ಸಿಗ್ತದ ಆವಾಗ ನಾನು ಏನದಲ್ಲ ವಿಡಿಯೋನ ಮಾಡಿ ನಿಮ್ಗೆ ಶೇರ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಆದರೂ ನಿಮ್ಗೆ ಹೆಲ್ಪ್ ಆಗಲಿ, ಮತ್ತು ನಾನು ಒಂದು ಏನೋ ಇದರಿಂದ ನನಗೂ ಒಂದು ಹೆಲ್ಪ್ ಆಗ್ಬೋದು. ತುಂಬ ದಿನ ಆಯಿತು ನಾನು ಬ್ಲೌಸು ಏನು ತುಂಬ ವರ್ಷ ಆಯಿತು, ಒಂದು 20 ವರ್ಷ ರನ್ನಿಂಗ್ ಅದ ನನಗೆ ಇದು ಟೈಲರಿಂಗ್ ಕೆಲಸ ಮಾಡ್ಲಿಕತ್ತು. ನನಗೂ ತುಂಬ ಏನು ಇವಾಗ ಅಷ್ಟು ಬ್ಲೌಸ್ ಒಂದು ದಿನದಾಗ ಅವಾಗ ನನಗೆ 10-15 ಬ್ಲೌಸು ಸ್ಟಿಚ್ ಮಾಡ್ತಿದ್ದೆ ನಾನು. ಇವಾಗ ನನಗೆ ಅಷ್ಟು ಬ್ಲೌಸು ಸ್ಟಿಚ್ ಮಾಡೋದಾಗಲ್ಲ. ಸ್ವಲ್ಪ ನಾ ಅವಾಗಿನ್ಕಿಂತ ಇವಾಗ ಸ್ವಲ್ಪ ವೀಕ್ ಆಗಿದ್ದೀನಿ. ಕಾಲು ಜಾಸ್ತಿ ಒಂದು 4 ಇಲ್ಲ 3 ಬ್ಲೌಸು 4 ಬ್ಲೌಸು ಸ್ಟಿಚ್ ಮಾಡಿದೆ ಅಂತಂದ್ರೆ ನನಗೆ ಕಾಲು ನೋವು ಬರ್ತಿರ್ತಾವೆ, ಬೆನ್ನು ನೋವು ಬರ್ತಿರ್ತದೆ. ಹಾಗಾಗಿ ನನಗೆ ಇವಾಗ ಅಷ್ಟು ಕೆಲಸ ಮಾಡೋದಾಗ್ತಿರಲ್ಲ. ತುಂಬ ಕೆಲಸ ಬರ್ತಿರ್ತಾವೆ, ಆದ್ರೆ ಅವಾಗ ಕೆಲಸ ಕಡಿಮೆ ಇರ್ತೀವಿ. ಆಗ ಬಂದಿರೋ ಕೆಲಸ ಅವಾಗಲೇ ನಾನು ಮುಗಿಸ್ಬಿಡ್ತಿದ್ದೆ. ಇವತ್ತು ಬಂದಿರೋ ಬ್ಲೌಸ್ಗಳು ನಾಳೆನೇ ನಾನು ಸ್ಟಿಚ್ ಮಾಡಿ ಮುಗಿಸ್ಬಿಡ್ತಿದ್ದೆ. ಅಷ್ಟು ಕೆಲಸ ನನಗೆ ಸಾಕಾಗ್ತಿ ಇರಲಿಲ್ಲ, ಸ್ಟಿಚಿಂಗ್ ಮಾಡ್ಲಿಕ್ಕೆ ಬ್ಲೌಸ್ಗಳು ಸಾಕಾಗ್ತಿರಲಿಲ್ಲ. ಇನ್ನೂ ಕೆಲಸ ಮಾಡಬೇಕು, ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತೇಳಿ ಅನ್ಕೋತಿದ್ದೆ, ಅಷ್ಟು ಇರ್ತಿರಲಿಲ್ಲ. ಇವಾಗ ನೋಡಿ ನನ್ಗೆ ಕೈಲೇ ನನ್ಗೆ ಅಷ್ಟು ಸ್ಟಿಚ್ ಮಾಡ್ಲಿಕ್ಕಾಗಲ್ಲ ಅಂತಂದರು ಅಷ್ಟು ಬ್ಲೌಸು ಬರ್ತಿರ್ತಾವೆ. ಈಗ ನನ್ಗೆ ಅಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಾಗ್ತಿ ಆಗಲ್ಲಾಗ್ಯದ. ಹಾಗಾಗಿ ನನ್ಗೆ ಒಂದು ಸ್ವಲ್ಪ ನನ್ಗೆ ಇದರಿಂದ ಸ್ವಲ್ಪ ಹೆಲ್ಪ್ ಆಗೋದೇನು ಅಂತೇಳಿ ತುಂಬ ಕಷ್ಟ ಬಿಟ್ಟಿದ್ದೀನಿ ಇಷ್ಟು ದಿನ ಟೈಲರಿಂಗ್ ಕೆಲಸದಾಗ ನಾನು. ಅದು ಒಂದು ವಿಡಿಯೋದಾಗ ನಾನು ಮಾತಾಡ್ತೀನಿ. ಮತ್ತು ಫಸ್ಟು ನಾನು ಇದನ್ನು ಟೈಲರಿಂಗ್ ಬಗ್ಗೆ ಆಗಲಿ, ನಾನು ಎಷ್ಟು 20 ವರ್ಷ ಟೈಲರಿಂಗ್ ವೃತ್ತಿನ ಹೇಗೆ ಮಾಡ್ಕೋತ ಬಂದೆ ಅಂತೇಳಿ ಹಿಂದೆ ಒಂದು ವಿಡಿಯೋದಾಗ ನಾನು ಏನು ಹೇಳ್ಕೊಂಡು ಅಪ್ಲೋಡ್ ಮಾಡಿದ್ದೆ. ಅದು ನಾ ಹೇಳ್ದೆಲ್ಲ ಡಿಲೀಟ್ ಮಾಡಿದ್ದೀನಿ ಅಂತೇಳಿ. ಈಗ ಮತ್ತೆ ನಾನು ಅದ್ರ ಬಗ್ಗೆ ನಾನು ಟೈಲರಿಂಗ್ ಹೇಗೆಲ್ಲ ಕಲಿತು, ಎಷ್ಟೆಲ್ಲ 20 ವರ್ಷ ನಾನು ಎಷ್ಟು ಕಷ್ಟ ಬಂದಾಗ ಹೇಗೆಲ್ಲ ನಾನು ಇದ್ರದಿಂದ ನಾನು ಸಂಸಾರ ನಡ್ಸ್ಕೊಂಡು ಹೋದೆ ಅಂಥೇಳಿ ಮುಂದಿನ ಒಂದು ವಿಡಿಯೋನ ಮುಂದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಇದ್ರ ಬಗ್ಗೆದಾಗೂ. ನೋಡಿ ಫ್ರೆಂಡ್ಸ್, ಇವಾಗ ಏನದಲ್ಲ ಅವತ್ತಿನ ಹಿಡ್ಕೊಂಡು ನಾನು ಒಂದೊಂದು ವಿಡಿಯೋನು ಅಪ್ಲೋಡ್ ಮಾಡ್ತಿರ್ತೀನಿ. ಫಸ್ಟು ನಾನು ಬ್ಲೌಸ್ ಏನದಲ್ಲ ಸಾದಾ ಬ್ಲೌಸು ಕಟಿಂಗ್ ಮಾಡೋದ್ರಿಂದ ಸ್ಟಿಚಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಮತ್ತು ಹಾಗೆ ನಾನು ನಡು ಒಂದೊಂದು ಬ್ಲೌಸು ಯಾವುದಾದ್ರೂ ಡಿಸೈನ್ಸ್ ಬ್ಲೌಸು ಸ್ಟಿಚ್ ಮಾಡಿದಾಗ ಅದನ್ನೂ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಬಿಗ್ನರ್ಸ್ ಇದ್ರಿ ಅಂತಂದ್ರೆ ನಿಮಗೆ ಏನಾದರೂ ಒಂದು ಬ್ಲೌಸ್ ಕಟಿಂಗ್ ಮಾಡೋದು ಕಷ್ಟ ಆಗಲಿ, ಸ್ಟಿಚಿಂಗ್ ಮಾಡೋದು ಕಷ್ಟ ಆಗಲಿ, ಇಂಥದ್ದು ಯಾವುದಾದ್ರೂ ನಿಮ್ಗೆ ಹೆಲ್ಪ್ ಬೇಕಂತಂದ್ರೆ ಖಂಡಿತವಾಗ್ಲೂ ನನ್ನ ವೀಡಿಯೋನ ಫಾಲೋ ಮಾಡಿರಿ, ನನ್ಗೆ ಕೇಳಿರಿ, ಕಮೆಂಟ್ ಮಾಡಿರಿ. ನನ್ನ ಕೈಲೇ ಎಷ್ಟು ಆಗ್ತದೆ ಅಷ್ಟು ನಿಮ್ಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ದಯವಿಟ್ಟು ಏನದಲ್ಲ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿರಿ. ನಿಮ್ಗೆ ಏನದಲ್ಲ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ತುಂಬ ಯೂಟ್ಯೂಬರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸು ತುಂಬ ಬ್ಲೌಸು ಇವಾಗಂತೂ ದಿನ ಒಂದು ಡಿಸೈನ್ಸ್ ಬ್ಲೌಸು ಸ್ಟಿಚ್ ಅಷ್ಟು ಡಿಸೈನ್ ಬ್ಲೌಸು ಸ್ಟಿಚ್ ಮಾಡೋದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್. ನೀವು ಸಣ್ಣ ಸಣ್ಣದಾಗಿ ಬಿಗ್ನರ್ಸು ಸಣ್ಣದಾಗಿ ನೀವು ಟೈಲರಿಂಗ್ ಕೆಲಸ ಮಾಡ್ತಿರ್ತೀರಲ್ಲ, ಅಂಥವ್ರಿಗೆ ನಿಮ್ಗೆ ನಮ್ಮಂಥ ಟೈಲರ್ದು ಅಗತ್ಯ ಬೇಕೇ ಬೇಕು. ಯಾಕಂತಂದ್ರೆ ಸ್ವಲ್ಪ ಏನದಲ್ಲ ನಿಧಾನವಾಗಿ ಹೇಳ್ಕೊಡ್ತಿರ್ತೀವಿ, ಸ್ವಲ್ಪ ಸಾದಾ ಸಿಂಪಲ್ಲಾಗಿ ಡಿಸೈನ್ಸು ಇದ್ದಿರ್ತಾವೆ, ಅದು ನಿಮ್ಗೆ ಕಲೀಲಿಕ್ಕೂ ಈಜಿ ಆಗ್ತಿರ್ತದೆ. ಹಾಗಾಗಿ ನಮ್ಮಂಥವ್ರದ್ದು ಏನದಲ್ಲ ವೀಡಿಯೋನ ಫಾಲೋ ಮಾಡಿರಿ, ನಿಮ್ಗೆ ಹೆಲ್ಪ್ ಆಗ್ತದೆ, ಯೂಸ್ಫುಲ್ ಆಗ್ತದೆ ಅಂತ ಹೇಳಕ್ಕೆ ಒಂದು ನಾನು ಇಷ್ಟಪಡ್ತೀನಿ. ಹಂಗಂತೇಳಿ ನಾನು ದೊಡ್ಡ ಯೂಟ್ಯೂಬರ್ಸ್ನ ನೋಡಬೇಡ್ರಿ ಅಂತ ಹೇಳಲ್ಲ, ಅದನ್ನೂ ವೀಡಿಯೋಸ್ನ ನೋಡಿರಿ, ನಮ್ಮ ವೀಡಿಯೋಸ್ನ ನೋಡಿರಿ. ಏನದಲ್ಲ ಒಂದು ಸ್ವಲ್ಪ ಈ ಥರ ನೀವು ಸಣ್ಣದಾಗಿ ಮನೆಯಲ್ಲಿ ಟೈಲರಿಂಗ್ ಕೆಲಸ ಮಾಡೋರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಈ ಥರ ನಾವು ಸಣ್ಣ ಪುಟ್ಟ ಸಿಂಪಲ್ಲಾಗಿ ಡಿಸೈನ್ಸ್ ಬ್ಲೌಸು ಸ್ಟಿಚಿಂಗು ಕಟ್ಟಿಂಗು ತೋರಿಸಿದಾಗ ಒಂದು ಸ್ವಲ್ಪ ನಿಮ್ಗೆ ಈಜಿ ಆಗ್ತದೆ. ಅದಕ್ಕಾಗಿ ನಾನು ಹೇಳ್ತೀನಿ, ನಮ್ಮದು ಯೂಟ್ಯೂಬ್ ಸಣ್ಣ ಸಣ್ಣ ಯೂಟ್ಯೂಬರ್ಸು ಚಾನಲ್ನು ನೋಡಿರಿ, ದೊಡ್ಡ ಯೂಟ್ಯೂಬ್ ಚಾನಲ್ ಭೀ ನೋಡಿರಿ, ಅವರಿಗೂ ಹೆಲ್ಪ್ ಮಾಡಿರಿ, ನಮಗೂ ಹೆಲ್ಪ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ನೀವು ಹೆಲ್ಪ್ ಮಾಡ್ಕೊರಿ, ನಿಮ್ಗೂ ಹೆಲ್ಪ್ ಆಗ್ತದೆ, ಯೂಸ್ಫುಲ್ ಆಗ್ತದೆ. ಒಂದು designs blouse simply designs blouse ಕಲಿಬೇಕನ್ನೋರು ಇದ್ರಿ ಅಂತಂದ್ರೆ, ನೋಡಿದ್ರಿ ಅಂತಂದ್ರೆ ನಿಮ್ಗೆ ಏನು ಅನ್ನಿಸ್ತದೆ, ಅದು ಬ್ಲೌಸು ಸ್ಟಿಚ್ ಮಾಡಬೇಕು, ಅವ್ರು ಹಿಂಗೆ ಏನು ಕಟಿಂಗ್ ಮಾಡ್ಯಾರ, ಹಿಂಗೆ ಸ್ಟಿಚಿಂಗ್ ಮಾಡ್ಯಾರಲ್ಲ, ಅದನ್ನು ನಾವು ನೀವು ತಲೆಯಾಗ ಇಟ್ಕೊಂಡು ಈ ಥರ ನಾವು ಸ್ಟಿಚ್ ಮಾಡಬೇಕು, ಕಲಿಬೇಕು ಅನ್ನೋದು ನಿಮಗೂ ಒಂದು ಐಡಿಯಾ ಸಿಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ, ದಯವಿಟ್ಟು ಏನದಲ್ಲ ಸಬ್ಸ್ಕ್ರೈಬರ್ಸ್ ಆಗಿ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ.
ಇನ್ನು ಮುಂದೆ ನನ್ನ ಕೈಲಾದಷ್ಟು ಒಳ್ಳೆಯ ವಿಡಿಯೋಸ್ನ, ಸ್ಟಿಚಿಂಗ್ ವಿಡಿಯೋನ ಆಗಲಿ, ಕಟ್ಟಿಂಗ್ ವಿಡಿಯೋನ ಆಗಲಿ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ವಿಡಿಯೋನ ದಯವಿಟ್ಟು ಫಾಲೋ ಮಾಡಿರಿ. ಓಕೆ, ನೋಡಿ ಇವತ್ತು ನಾನು 2 ದಿನ ಬ್ಲೌಸು ಒಂದಿಷ್ಟು ಸ್ಟಿಚ್ ಮಾಡೋದು ತೋರಿಸ್ತೀನಿ. ನೋಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಬ್ಲೌಸು ಡಿಸೈನ್ಸ್ ಏನು ಬ್ಲೌಸ್ ಸ್ಟಿಚ್ ಮಾಡಿರೋದು ಬ್ಲೌಸ್ ತೋರಿಸ್ತೀನಿ. ನೋಡಿ, ಇದು ಒಂದು ಬ್ಲೌಸು ನಿನ್ನೆ ಸ್ಟಿಚ್ ಮಾಡಿದ್ದು ನಾನು. ಇದು ಡಿಸೈನ್ ನೋಡಿ, ಫಸ್ಟ್ ನಾನು ಇವಾಗ ಸ್ಟಿಚ್ ಮಾಡಿದ್ದು ಇದು ಡಿಸೈನ್ಸು. ಅವಾಗೆಲ್ಲ ಒಂದು 15 ವರ್ಷದಿಂದ ಏನದಲ್ಲ ಹುಡುಗರಿಗೆ ಕುಲ ಎಲ್ಲ ಕಟ್ತಾರಲ್ಲ, ಅದು ರಿಬ್ಬನ್ಸಿಂದ ಈ ಥರ ನಾನು ಡಿಸೈನ್ಸು ಮಾಡ್ತಿದ್ದೆ. ಇಲ್ಲೆಲ್ಲ ಕುಲ ಇದು ಹಿಂಗೆ ಮುಂದೆ ದಂಡಿ ಥರ ತುಂಬ ಸರಿಯಾಗಿ ಕಾಣಿಸ್ತಿತ್ತು, ಭಾಳ ಸರಿಯಾಗಿ ಕಾಣಿಸ್ತಿತ್ತು. ಇವಾಗ ನೋಡಿ ಬ್ಲೌಸಿಗೆಲ್ಲ ಡಿಸೈನ್ಸ್ ಬಂದದ, ಈ ಥರ ಡಿಸೈನ್ಸ್ ಮಾಡೀನಿ ನೋಡಿ. ಬೀಡ್ಸ್ ಎಲ್ಲ ಹಚ್ಚಿದ್ದೀನಿ. ಇದು ಒಂದು ಡಿಸೈನ್ಸ್ ಮಾಡೀನಿ. ಇಲ್ಲಿ ಒಂದು ಎರಡು ಇದು ಏನು ಈ ಥರ ಸಣ್ಣದಾಗಿ ಲಟ್ಕನ್ ಮಾಡಬೇಕಿದ್ದಿತ್ತು, ಮಾಡಿಲ್ಲ ನಾನು. ಅವ್ರು ಇಷ್ಟೇ ರೌಂಡಾಗಿ ಡಿಸೈನ್ ಮಾಡಿರಿ ಅಂತಂದರು, ಹಾಗಾಗಿ ಇದಿಷ್ಟು ಡಿಸೈನ್ಸ್ ಮಾಡಿ ನೋಡಿ. ಇದು ಬ್ಯಾಕ್ ಡಿಸೈನು ಸರಿಯಾಗಿ ಬಂದದ, ಡಿಸೈನು ಸರಿಯಾಗಿ ಅನ್ಸ್ಲಿಕತ್ತದ ಇದು. ಈ ಫ್ರಂಟ್ ಏನದಲ್ಲ ಕಟೋರಿ ಅದ ಇದು ಬ್ಲೌಸು. ಕಟೋರಿನೂ ಅಷ್ಟೇ, ನೀವು ಕಟೋರಿ ಬ್ಲೌಸ್ ಬಿಗ್ನರ್ಸ್ ಇದ್ರಿ ಅಂತಂದ್ರೆ ಕಟೋರಿ ಬ್ಲೌಸು ನಮ್ಗೆ ಸ್ವಲ್ಪ ನಿಧಾನವಾಗಿ ಅರ್ಥ ಆಗೋ ರೀತಿದಾಗ ಹೇಳ್ಕೊಡ್ರಿ ಅಂತಂದ್ರೆ ನಾನು ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇದೊಂದು ಬ್ಲೌಸು ಸ್ಟಿಚ್ ಮಾಡೀನಿ. ಇದು ಏನದಲ್ಲ, ಇದಕ್ಕೆ ನಾನು ನಮ್ಮ ಕಡೆ ಒಂದು ಸ್ವಲ್ಪ ಬ್ಲೌಸಿಗೆ ಏನದಲ್ಲ ಡಿಸೈನ್ಸ್ ಬ್ಲೌಸಿಗೆ ಅಮೌಂಟ್ ಕಡಿಮೆನೇ ಕೊಡ್ತಾರೆ. ಹಾಗಾಗಿ ನಾನು ಏನದಲ್ಲ ಜಾಸ್ತಿ ಡಿಸೈನ್ಸ್ ಬ್ಲೌಸ್ ಅಂತೂ ನಾನು ಸ್ಟಿಚ್ ಮಾಡಲ್ಲ. ಯಾಕಂತಂದ್ರೆ ಅಮೌಂಟೇ ಕೊಡಲ್ಲ ಡಿಸೈನ್ಸ್ ಬ್ಲೌಸಿಗೆ, ಅದೇ ರೇಟ್ದಾಗೆ ಹೊಲಿ ಅಂತ ಅಂತಿರ್ತಾರೆ. ಹಾಗಾಗಿ ನಾನು ಅಮೌಂಟ್ ಯಾರು ಡಿಸೈನ್ಸ್ಗೆ ಕೊಡ್ತೀನಿ ಅಂತಾರೆ ಅವ್ರದ್ದು ಬ್ಲೌಸು ಡಿಸೈನ್ಸು ಸ್ಟಿಚ್ ಮಾಡಿಕೊಡ್ತೀನಿ. ಇಲ್ಲ ನಮ್ಗೆ ಅಷ್ಟೇ ದುಡ್ದಾಗ 250ರದಾಗ ಲೈನಿಂಗು ಹಾಕಿರಿ ಮತ್ತು ಡಿಸೈನ್ಸು ಮಾಡಿಕೊಡ್ರಿ ಅಂತಂದರೆ ನಾನು ಮಾಡಿಕೊಡಲ್ಲ. ಯಾಕೆ ಟೈಮ್ ಹಿಡಿತದಲ್ಲ ನಮ್ಗೆ. ಹಾಗಾಗಿ ನೋಡಿ, ಇದು ಒಂದು ಬ್ಲೌಸು, ಇದಕ್ಕೆ ನಾನು 350 ರೂಪಾಯಿ ತೊಗೊಂಡಿದ್ದೀನಿ. ಇದು ಬ್ಲೌಸು ಸ್ಟಿಚ್ ಮಾಡ್ಲಿಕ್ಕೆ. ಇದೊಂದು ಬ್ಲೌಸ್ ನೋಡಿರಿ, ಮತ್ತು ಎರಡು ಪ್ಲೇನ್ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ಥರ ಪೈಪಿಂಗ್ ಅಂತೂ ನೋಡಿ ಏನು ಅಷ್ಟು ನೀಟಾಗಿ ಮಾಡ್ತೀನಿ ನಾನು. ಎಲ್ಲಿ ಏನೂ ಹಾಕ್ತಿರಲ್ಲ, ಥ್ರೆಡ್ ಹಾಕಲ್ಲ, ಏನೂ ಹಾಕಲ್ಲ ಅಷ್ಟು ನೋಡಿ. ಇಲ್ಲಿ ಒಳಗಡೆ ಸೈಡ್ ಭೀ ನೋಡಿ ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ಕೊಂಡೀನಿ. ಯಾವ ಕಡೆ ಬಟ್ಟೆ ಇದು ಇಲ್ಲ, ಗುಂಜ್ ಗುಂಜಿಲ್ಲ, ಎಳೆ ಇಲ್ಲ, ಏನಿಲ್ಲ. ಇದು ಒಂದೇ ಸಾರಿನೇ ನಾನು ಡಬಲ್ ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಮಾಡ್ತೀನಿ. ನೀವು ಈ ಥರ ಪೈಪಿಂಗ್ ಕಲಿಬೇಕಾದ್ರೂ ಭೀ ನನಗೆ ಕೇಳಿರಿ, ನಾನು ನಿಮ್ಗೆ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಫ್ರಂಟು ಅಷ್ಟೇ, ಇದು ಕಟೋರಿ. ಇವಾಗ ಡಿಸೈನ್ಸ್ ಬ್ಲೌಸ್ ಏನು ತೋರಿಸ್ತಿಲ್ಲ, ಅದ್ರದ್ದೇ ಸೈಜ್ ಇದು ಬ್ಲೌಸು, ಎರಡು ಬ್ಲೌಸು ಒಬ್ರದ್ದೇನೆ. ಇದು ಒಂದು ಬ್ಲೌಸ್ ನೋಡಿರಿ, ಇದನ್ನು ಅಷ್ಟೇ, ಇದನ್ನು ಕಟೋರಿ. ಇದು ಬೇರೆ ಒಬ್ರದ್ದು ಇದು. ಇದೊಂದು ಬ್ಲೌಸ್ ನೋಡಿರಿ, ಇದು ಫ್ರಂಟ್ ಕಟೋರಿ. ಇದನ್ನು ಅಷ್ಟೇ ರೌಂಡ್ ನೆಕ್ಕು. ಇದೊಂದು ಬ್ಲೌಸು. ಈ ಥರ ಬ್ಲೌಸಿಗೆ ನಾನು ಏನದಲ್ಲ ಅಮೌಂಟು 100 ರೂಪಾಯಿ ತಗೋತೀನಿ. ಲೈನಿಂಗ್ ಇಲ್ಲ ಏನಿಲ್ಲ. ಕಟೋರಿ ಬ್ಲೌಸು ಆಗಲಿ ಸಾದಾ ಬ್ಲೌಸ್ ಆಗಲಿ 100 ರೂಪಾಯಿ ತಗೋತೀನಿ ಸ್ಟಿಚ್ ಮಾಡ್ಲಿಕ್ಕೆ. ಇದು ಒಂದು ಬ್ಲೌಸ್ ನೋಡಿ, ಇದು ಏನು 4 ಟಕ್ಸಿಂದ ಇದು ಬ್ಲೌಸು. ಏನು ಸಿಂಪಲಿ, ಅಷ್ಟೇನು ಡಿಸೈನ್ಸ್ ಇಲ್ಲ. ಇದು 4 ಟಕ್ಸ್ ಇದು ಬ್ಲೌಸು. ತುಂಬ ನೀಟಾಗಿ ಬಂದದ ಬ್ಲೌಸ್ ನೋಡಿ. ಈ ಥರ ಒಂದು ಸಿಂಪಲ್ಲಾಗಿ ಏನು ಬ್ಯಾಕ್ ನೆಕ್ ಮಾಡೀನಿ. ಇದು ಒಂದು ಬ್ಲೌಸು ಈ ಥರ ಸಿಂಪಲ್ಲು ಇದೆ. ಏನು ಸಾರಿ ಒಳಗೆ ಅರ್ಬಿದು ಡೋರಿ ಮಾಡ್ಕೊಂಡಿನಿ. ಇದು ಒಂದು ಬ್ಲೌಸ್ ನೋಡಿ. ಈ ಥರ ಒಂದು ಸಿಂಪಲ್ಲಾಗಿ ನೆಕ್ ಇಡ್ರಿ ಅಂತಂದ್ರೆ ನಾನು ಅಷ್ಟೇ ಅದರೊಳಗೆ 250ರೊಳಗೆ ಈ ಥರ ಒಂದು ಡಿಸೈನ್ಸು ಮಾಡಿ ಸ್ಟಿಚ್ ಮಾಡ್ತೀನಿ. ಇದಕ್ಕೆ 250 ರೂಪಾಯಿ ತೊಗೊಂಡಿನಿ ಇದು ಬ್ಲೌಸಿಗೆ. ಇದೊಂದು ಬ್ಲೌಸು. ಇದು ಬ್ಲೌಸ್ ನೋಡಿರಿ, ಇದು ಏನದಲ್ಲ, ಇದು ನಾನೇ ಸ್ಟಿಚ್ ಮಾಡಿದ್ದು, ಇವಾಗ ಸ್ಟಿಚ್ ಮಾಡಿದಲ್ಲ, ಇದು ನಾನೇ ಸ್ಟಿಚ್ ಮಾಡಿದ್ದು. ಇದ್ರ ಅಳತೆ ಒಂದು ಇದು ಬ್ಲೌಸು ಸ್ಟಿಚ್ ಮಾಡಿದ್ದು, ನಿನ್ನೆ ಸ್ಟಿಚ್ ಮಾಡಿದ್ದು. ಇದು ಏನದಲ್ಲ, ಇದು ಅಳತಿ ತಂದು ಕೊಟ್ಟಾರ ಇದು ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ. ಹಾಗಾಗಿ ಇದು ಕರೆಕ್ಟ್ ಆಗ್ಯದ ಅಂತೇಳಿ ಇದ್ರದ್ದೇ ಬ್ಲೌಸು ತಂದು ಕೊಟ್ಟಾರ ಅವರು. ಈ ಅಳತಿದು ಇದು ಬ್ಲೌಸ್ ಸ್ಟಿಚ್ ಮಾಡಿ ನೋಡಿ. ಇದು ಏನು ಆರಿ ವರ್ಕ್ ಮಾಡಿಸಿದ್ದು ಇದು ಬ್ಲೌಸು ನೋಡಿ, ಈ ಥರ ಮಾಡ್ಸ್ಯಾರ ಅವರು. ಈ ಥರ ಒಂದು ಡಿಸೈನ್ಸು ಮಾಡ್ಯಾರ. ಇದು ಏನು ಫುಲ್ ಏನು ಬೀಡ್ಸ್ ವರ್ಕು ಒಳಗೆ ಮತ್ತು ಸಾರಿ ಕಲರು ಥ್ರೆಡ್ ವರ್ಕ್ ಮಾಡ್ಯಾರ. ಅಷ್ಟು ಕ್ಲಿಯರಾಗಿ ಕಾಣಿಸಲಾಗದ ಇದು ಲೈಟ್ ಕಲರ್ದು ಸಾರಿ, ಆ ಸಾರಿ ಕಲರು ಥ್ರೆಡ್ ಡಿಸೈನ್ಸು ಮಾಡ್ಯಾರ. ಮತ್ತು ಇದಕ್ಕೆ ಏನಿದು ಬಟ್ಟೆ ತುಂಬ ಕಡಿಮೆ ಇರೋದ್ರಿಂದ ನನ್ಗೆ ಈ ಬಟ್ಟೆ ಒಳಗೆ ಡೋರಿಗೆ ಅರ್ಬಿ ಸಿಗಲಿಲ್ಲ. ಹಾಗಾಗಿ ಇದು ಗೋಲ್ಡನ್ದು ಡೋರಿ ಈ ಥರ ಲಟ್ಕನ್ನು ಮಾಡಿದ್ದೀನಿ ನೋಡಿ. ಸ್ಲೀವಿಗೆ ಈ ಥರ ಡಿಸೈನ್ಸ್ ಬಂದದ. ಇದು ಏನದಲ್ಲ ಏನು ವರ್ಕು ಫುಲ್ಲು ಕಟ್ಮಣಿ ವರ್ಕ್ ಮಾಡ್ಯಾರ. ಇದು ಒಂದು ಸ್ವಲ್ಪ ಏನದಲ್ಲ ಇದು ಅದು ಯಾವುದು ಜರಿ, ಏನು ಜರಿ ವರ್ಕ್ ಮಾಡ್ಯಾರ ಇದು ಒಂದು ಸ್ವಲ್ಪ, ಮತ್ತು ಬೀಡ್ಸ್ ಹಾಕ್ಯಾರ, ಸಾರಿ ಕಲರು ಥ್ರೆಡ್ ಹಾಕ್ಯಾರ ಇದ್ರೊಳಗೆ ಎಲ್ಲ ಮಿಕ್ಸ್ ಮಾಡಿ, ಮತ್ತು ವೈಟ್ ಬೀಡ್ಸು ಹಾಕ್ಯಾರ ಇದ್ರಾಗ ಹಾಕಿ ಇದು ಒಂದು ಬ್ಲೌಸು ವರ್ಕ್ ಮಾಡ್ಯಾರ ಅವರು. ಮತ್ತು ಇದು ಏನದಲ್ಲ ಬೀಡ್ಸು, ಸಣ್ಣದಾಗಿ ಬೀಡ್ಸು, ಒಂದು ಗೋಲ್ಡನ್ ಬೀಡ್ಸು ಹಾಕಿ ಈ ಥರ ರೌಂಡ್ ರೌಂಡಾಗಿ ಡಿಸೈನ್ಸು ಮಾಡ್ಯಾರ ಇದು ವರ್ಕು. ಇದೊಂದು ಬ್ಲೌಸು ನೋಡಿ. ಫ್ರಂಟು ಅಷ್ಟೇ, ಇದು ಏನದಲ್ಲ ಸ್ಲೀವಿಗೆ ಯಾವ ಥರ ಕೊಟ್ಟಾರ, ಬ್ಯಾಕ್ ನೆಕ್ಕಿಗೆ ಯಾವ ಥರ ಡಿಸೈನ್ ಮಾಡ್ಯಾರ, ಫ್ರಂಟು ಅಷ್ಟೇ ಇದು ಡಿಸೈನು. ಇದು ಏನದಲ್ಲ ಇದು ಕ್ರಾಸ್ ಪಟ್ಟಿ, ಬಟ್ಟೆ ಇದರ ಒಳಗೆ ಸಿಗದೆ ಇರೋದ್ರಿಂದ ಇಲ್ಲಿ ಬೆನ್ಪಟ್ಟಿಗೆ ಏನದಲ್ಲ ಡಿಸೈನ್ಸ್ ಅವರು ಸ್ವಲ್ಪ ಗ್ಯಾಪ್ ಮಾಡಿ ಮಾಡಿರೋದ್ರಿಂದ ಇಲ್ಲಿದು ಬೆನ್ಪಟ್ಟಿದು ಇದು ಏನದಲ್ಲ ಬಾರ್ಡ್ರು ಇಲ್ಲಿ ತೆಗೆದು ನಾನು ಕ್ರಾಸ್ ಪಟ್ಟಿಗೆ ಕೊಟ್ಟೀನಿ ಅರ್ಬಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ನೋಡಿ ಅರ್ಬಿ ಎಲ್ಲಿ ಸಿಗದೆ ಇರೋದ್ರಿಂದ ನಾನು ಇದು ಬಾರ್ಡ್ರು ಸ್ವಲ್ಪ ಇಲ್ಲಿ ನಾನು ಜಾಯಿಂಟ್ ಮಾಡೀನಿ, ಸ್ಲೀವಿಗೆ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡೀನಿ ನೋಡಿ. ಈ ಥರ ಬಟ್ಟೆ ನಮ್ಗೆ ಸ್ವಲ್ಪ ಏನದಲ್ಲ ಬ್ಲೌಸಿಗೆ ತುಂಬ ಇಲ್ಲಿ ಕಷ್ಟ, ಸ್ಟಿಚಿಂಗ್ ಮಾಡೋದಕ್ಕೆ ಕಡಿಮೆ ಬೀಳ್ತದಂದಾಗ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡೋದು ನಾವು ನೋಡ್ಕೊಂಡು ಸ್ಟಿಚ್ ಮಾಡಬೇಕು, ಕಂಪ್ಲೀಟ್ ಮಾಡಬೇಕು. ಇದು ಒಂದು ಬ್ಲೌಸ್ ನೋಡಿ. ಈ ಥರ ನಾನು ಏನದಲ್ಲ ಇದು ಆರಿ ವರ್ಕ್ ಮಾಡಿರೋ ಬ್ಲೌಸು ಸ್ಟಿಚ್ ಮಾಡ್ಲಿಕ್ಕೆ ನಾನು 500 ರೂಪಾಯಿ ತೊಗೋತೀನಿ. ಯಾಕಂತಂದ್ರೆ ಇದು ಸಿಂಗಲ್ ದಾಬು ಹಾಕಿ ಸ್ಟಿಚ್ ಮಾಡಬೇಕು, ತುಂಬ ಕೇರ್ಫುಲ್ಲಾಗಿ ಇದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೂಜಿ ಎಲ್ಲ ಮುರಿಯೋದು ಇದ್ದಿರ್ತದೆ, ಹಾಗಾಗಿ ಚಾನ್ಸಸ್ ಇದ್ದಿರ್ತದೆ ಸೂಜಿ, ಮಷಿನ್ ಸೂಜಿ. ನೋಡಿ ಫೋನ್ ಚಾರ್ಜ್ ಖಲಾಸ್ ಆಗ್ಯದ, ಹಾಗಾಗಿ ಚಾರ್ಜ್ ಹಾಕಿ ನಾನು ಈ ಕಡೆಯಿಂದ ವಿಡಿಯೋನ ಮಾಡತ್ತೀನಿ ನೋಡಿ. ಇದು ಏನದಲ್ಲ ಸೂಜಿ, ಏನು ಸೂಜಿ ಅದು ಮುರಿಯೋದ್ರಿಂದ ಮತ್ತು ಟೈಮ್ ಹಿಡಿತದ ಅಂಥೇಳಿ ನಾನು ಇದಕ್ಕೆ 500 ರೂಪಾಯಿ ತಗೋತಿದ್ದೀನಿ ಇದು ಬ್ಲೌಸು ಸ್ಟಿಚಿಂಗ್ ಅಮೌಂಟು. ಇದು ಒಂದು ಬ್ಲೌಸ್ ನೋಡಿರಿ. ಮತ್ತು ಎರಡು ಲೈನಿಂಗ್ ಬ್ಲೌಸು, ಏನು ಸಿಂಪಲ್, ಏನು ನೆಕ್ ಡಿಸೈನ್ ಇಲ್ಲ ಏನಿಲ್ಲ. ಇದು ಒಂದು ಎರಡು ಬ್ಲೌಸು ಒಬ್ಬರದು ನೋಡಿ ಈ ಥರ. ಇದು ಏನದಲ್ಲ ಚಾಕ್ಲೇಟ್ ಒಳಗೆ ಸಣ್ಣ ಸಣ್ಣದಾಗಿ ಬುಟ್ಟ ಇರೋದ್ರಿಂದ ನಾನು ಚಾಕ್ಲೇಟ್ ಕಲರು ಪೈಪಿಂಗ್ ಕೊಟ್ಟೇನಿ ಇದಕ್ಕೆ. ಇದು 4 ಟೈಪ್ಸ್ ಇದು ಬ್ಲೌಸು. ಇದು ಒಂದು ಬ್ಲೌಸ್ ನೋಡಿ, ಇದಕ್ಕೆ 250 ರೂಪಾಯಿ ತೊಗೋತೀನಿ ಅಮೌಂಟು.
ನೋಡಿ, ಇದನ್ನು ಅಷ್ಟೇ ಸಿಂಪಲ್ಲಿ ರೌಂಡ್ ನೆಕ್ಕು, 4 ಟಕ್ಸ್ ಇತ್ತಂದದ್ದು ಬ್ಲೌಸು. ಇದು 2 ಬ್ಲೌಸು ಒಬ್ಬರದು. ಇದಕ್ಕೆ 2 ಬ್ಲೌಸಿಗೆ 250 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಇಷ್ಟು ನೋಡಿ 2 ದಿನ ಬ್ಲೌಸು ಸ್ಟಿಚ್ ಮಾಡಿದ್ದು ನಾನು. ನೋಡಿ ಫ್ರೆಂಡ್ಸ, ಇಷ್ಟು 2 ದಿನದಾಗ ನಾನು ಬ್ಲೌಸು ಸ್ಟಿಚ್ ಮಾಡಿದ್ದು. ನಿಮ್ಗೆ ಏನದಲ್ಲ ಇವತ್ತಿಂದು ಏನು ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ ಆಗಲಿ, ಮತ್ತು ನಿಮ್ಮ ಜೊತೆ ನಾನು ಏನೋ ಒಂದಷ್ಟು ಮಾತುಗಳು ಶೇರ್ ಮಾಡ್ಕೊಂಡಿದ್ದಿರೋದಾಗಲಿ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ನೋಡಿ, ಇದು ಒಂದು ಬ್ಲೌಸ್ ನೋಡಿರಿ. ಇದು ಇವಾಗ ಸ್ಟಿಚ್ ಮಾಡಬೇಕು. ಈ ಥರ ಏನೋ ಸ್ಲೀವಿಗೆ ಈ ಥರ ಡಿಸೈನ್ಸು ಮತ್ತು ನೆಕ್ಕಿಗೆ ಈ ಥರ ಡಿಸೈನ್ಸು ಬಂದದ್ದು ಇದು. ಇದನ್ನೂ ಅಷ್ಟೇ ಆರಿ ವರ್ಕ್ ಮಾಡಿರೋದು ಇದು ಬ್ಲೌಸು. ಇದೊಂದು ಬ್ಲೌಸ್ ನೋಡಿರಿ, ಇದು ಸ್ಟಿಚ್ ಮಾಡಬೇಕು ನಾನು, ಇವಾಗಲೇ ಸ್ಟಿಚ್ ಮಾಡಬೇಕು. ಇದು ಸ್ಟಿಚ್ ಮಾಡಿ ನಾನು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ. ಮತ್ತು ಏನದಲ್ಲ ಆಮೇಲೆ ಸ್ಟಿಚ್ ಮಾಡಿ ತೋರಿಸಿದ್ರಾಯ್ತು ಅಂತ ಅಂದ್ಕೊಂಡು ಇವಾಗಲೇ ವಿಡಿಯೋನ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತಿಂದು ಇಷ್ಟು ಬ್ಲೌಸು ಎಲ್ಲ ಸ್ಟಿಚ್ ಮಾಡಿದ್ದು ಮತ್ತು ಏನದಲ್ಲ ನಿಮ್ಮ ಜೊತೆ ಎಲ್ಲ ನಾನು ಏನು ಯೂಟ್ಯೂಬ್ ಯಾವಾಗ ಸ್ಟಾರ್ಟ್ ಮಾಡಿದೆ, ಯಾವ ಥರ ವಿಡಿಯೋನ ಅಪ್ಲೋಡ್ ಮಾಡಿದೆ, ಇವಾಗ ಯಾವ ಥರನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಅಂಥೇಳಿ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಏನಾದರೂ ಮಿಸ್ಟೇಕು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾಗಲಿ, ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ಯಾವುದಾದ್ರೂ ಮಿಸ್ಟೇಕ್ ಆಗಿರೋದಾಗಲಿ, ನಿಮ್ಗೆ ಹೇಳ್ಕೊಳ್ಳೋದ್ರದಾಗ ಮಿಸ್ಟೇಕ್ ಆಗಿರಲಿ, ನನ್ಗೆ ನೀವು ಕಾಮೆಂಟ್ ಮಾಡಿರಿ. ಯಾಕಂತಂದ್ರೆ ನಾನು ಬೆಳಿಬೇಕು, ನಿಮಗೂ ಹೆಲ್ಪ್ ಮಾಡಬೇಕು ಅಂತೇಳಿ ಉದ್ದೇಶಕ್ಕಾಗಿ ನಾನು ಇದು ಏನು ಯೂಟ್ಯೂಬ್ ಚಾನಲ್ನ ಮಾಡ್ತಿದ್ದೀನಿ. ನೋಡಿ, ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಇನ್ನೊಂದು ಸರಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ.